ಅವಾಗ್ಲೇ ಅದೇನೋ ಹೇಳಿದ್ರಲ್ಲ, ನಾನ್ ಸಿಂಹ ನೀನ್ ಸೊಳ್ಳೆ ಅಂತ ತಾನೆ? <laughs> ಬಡಪ್ನವ್ರೆ, ಅವೆರಡಕ್ಕಿರೋ ವ್ಯತ್ಯಾಸ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಊರಿ ಸರ, ಸಿಂಹನ ಹಿಡಿಯಕ್ಕೆ ಬಲಿ ಬೀಸ್ತಾರ್ರಿ, ಆದ್ರೆ ಸೊಳ್ಳಿಗೆ ಹೆದ್ರಿ ನಾವೇ ಬಲಿ ಒಳಗ್ ಮಕ್ಕೋತೀರಿ.
ಆದ್ರೆ ಕೆಲವು ಸಿಂಹಗಳ ವಿಚಾರಕ್ಕೆ ಹೋಗದೆ ಇದ್ರೇನೆ ಬೆಟರ್. ಯಾಕೆಂತ ಕೇಳಿ. ಯಾಕ? ಬೇಟೆ ಆಡೋರೆ ಬೇಟೆ ಆಗೋಗಿದ್ದಾರೆ ವೀರಪ್ಪ ಅವರು.
ಹವಾ ಇಟ್ಟಿರೋರ್ಗೆ ಮಾತ್ರ ಇರುತ್ತೆ. ಉಸಿರ್ ನಿಂತ ಮೇಲೂ ಹೆಸರಿರ್ಬೇಕು ಅಂತಂದ್ರೆ ದಮ್ ಬೇಕಲೈ.
ನಿಂಗೆ ಅರ್ಥ ಮಾಡ್ಸೋದಕ್ಕೆ ದೊಡ್ಡ ದೊಡ್ಡ ಲೈನ್ಗಳನ್ನ ಹೇಳಿ ಪಂಚ್ ಡೈಲಾಗ್ ಹೊಡೆಯಕ್ ಹೋಗಲ್ಲ. ಸ್ಟ್ರೈಟ್ ವಿಷಯಕ್ಕೆ ಬರ್ತೀನಿ. ಪ್ರೀತಿಯಿಂದ ಕೊಡ್ತಾ ಇರೋ ವಾರ್ನಿಂಗ್ ನ ಲೈಟ್ ಆಗಿ ತಗೊಳಕ್ ಹೋಗ್ಬೇಡ. ನನ್ ಮುಖದಲ್ಲಿರೋ ಸ್ಮೈಲ್ಗಿಂತ ಮಾತಲ್ಲಿರೋ ವಿಷಯನ ಅರ್ಥ ಮಾಡ್ಕೊ.
ಜನಗಳು ಕೊಟ್ಟಿರೋ ಸ್ಟಾರ್ ಹಣೆ ಮೇಲಿದೆ, ಇದು ಬರೀ ಅದ್ರ ರಿಫ್ಲೆಕ್ಷನ್ ಅಷ್ಟೇ.
ಹೇಳಿದ್ದನ್ನ ವಾರ್ನಿಂಗ್ ಆಗಿ ತಗೊಂಡ್ರೆ ನಿನಗೆ ನೂರು ವರ್ಷ ಆಯಸ್ಸು, ಚಾಲೆಂಜ್ ಆಗಿ ತಗೊಂಡ್ರೆ ನಿನ್ನ ಎತ್ತೋದಿಕ್ಕೆ ಎರಡೇ ನಿಮಿಷ.
ಈ ಐರಾವತ್ತಿನ ಬೆಲೆ ಕಟ್ಟೋ ಗಂಡಸು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ ಕಣ್ರು. ಬಜಾರಲ್ಲಿ ಒಂದ್ ಬೆಲೆ ಏನು ಅಂತ ಜನಗಳಿಗೆ ಮಾತ್ರನೇ ಗೊತ್ತಿರೋದು.
ಬ್ಯಾಕಲ್ ಗ್ಯಾಂಗು ಕೈಯಲ್ಲಿ ಲಾಂಗಿದ್ರೆ ಸಾಲ್ದು, ತಲೆಯಲ್ಲಿ ಮೂಳೆ ಎದೆಲಿ ಖಲೀಜ ಇರ್ಬೇಕು.
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಈ ಆವಾಜ್ ಹಾಕೋದು, ಬಾಯಿಗೆ ಬಂದಂಗ ಮಾತಾಡೋದೆಲ್ಲ ಇಟ್ಕೊಂಬೇಡ ಇಲ್ಲಿ. ಆನೆ ಎಷ್ಟೇ ದೊಡ್ಡದಾದ್ರೂ ಅದನ್ನ ಪಳಗ್ಸೋದು ಮಾವುತ.
ಏನ್ ಡೈಲಾಗ್ ಸರ್!
ನನಗಿದ್ರ ಒಂಥರ ಸಂತೋಷ.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.